ನಮಸ್ತೆ, ನಾನಿವತ್ತು ಬೆಣ್ಣೆ, ತುಪ್ಪ ಮತ್ತು ಮಜ್ಜಿಗೆಯಿಂದ ಪನ್ನೀರನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬೆಣ್ಣೆ ಮಾಡಲಿಕ್ಕೆ ಕೆನೆ ತೊಗೊಂಡಿದ್ದೀನಿ. ಈ ಕೆನೆ ನಾನು 8ರಿಂದ 9 ದಿನ ಆಯ್ತೇನು, ನಾನು ಹುಷಾರಿಲ್ಲ ಅಂತ ನಾನು ಹಾಗೆ ಇಟ್ಟಿದ್ದೀನಿ, ಮಾಡಲೇ ಇಲ್ಲ. ಈಗ ಬೆಣ್ಣೆ ಮಾಡ್ಕೊಳ್ಳೋಣ. ತುಪ್ಪ ಮಾಡಬೇಕು ಅಂದರೆ ಬೆಣ್ಣೆ ಬೇಕು. ಮೊದಲಿಗೆ ನಾವು ಬೆಣ್ಣೆ ಮಾಡ್ಕೊಳ್ಳೋಣ, ನಂತರ ತುಪ್ಪ ಮಾಡ್ಕೊಳ್ಳೋಣ. ಪ್ರತಿ ಸಲನೂ ಕಡಿಯುವಾಗ ಕಡಗೋಲನ್ನೇ ಯೂಸ್ ಮಾಡ್ತೀನಿ, ಬ್ಲೆಂಡರ್ ಮತ್ತು ಮಿಕ್ಸರಲ್ಲಿ ಹಾಕಲ್ಲ. ನಾನು ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೋತೀನಿ, ಇಲ್ಲಾಂದರೆ ಕಡಿಯುವಾಗೆಲ್ಲ ಕೆಳಗಡೆ ಹೊರಗಡೆನೇ ಸಿಡಿಯುತ್ತೆ ಜಾಸ್ತಿ. ಹೊರಗೆ 2 kg ಹಾಲು ತೊಗೊಂಡಿರ್ತೀನಿ. ಇಲ್ಲಿ ತೊಗೋದಿಲ್ಲ, 2 ಡೇಸ್ಗೊಮ್ಮೆ ಇಲ್ಲ 3 ಡೇಸ್ಗೊಮ್ಮೆ ಒಮ್ಮೆ ತೊಗೊಂಡ್ಬಂದಿರ್ತೀನಿ. ನಾನು ಹಾಲು ಅಮೂಲ್ ಗೋಲ್ಡನ್ನು ಯೂಸ್ ಮಾಡ್ತೀನಿ. ನಾನು ಪ್ರತಿ ಸೋಮವಾರಕ್ಕೊಮ್ಮೆ ಕಡ್ದಿರ್ತೀನಿ. ಹುಷಾರಿಲ್ಲ ಅಂಥೇಳಿ ಹಾಗೆ ಇಟ್ಬಿಟ್ಟಿದ್ದೆ, ಜಾಸ್ತಿ ಹೋಗ್ಬಿಟ್ಟಿದೆ ಅದು. ಈ ಚಳಿಗಾಲ ಇರೋದ್ರಿಂದ ಮೊಸರು ಕೂಡ ನಾನು ಹೊರಗಡೆನೇ ತೊಗೊಂಡಿರ್ತೀನಿ, ಇಲ್ಲಾಂದರೆ ಮೊಸರು ನಾನು ಮನೆಯಲ್ಲೇ ಹೆಪ್ಪಾಕಿರ್ತೀನಿ. ಡೆಲ್ಲಿಯಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಇದೆ, ಮೊಸರಂತೂ ಹೆಪ್ಪಾಗಲ್ಲ ಇಲ್ಲಿ. ಮಿಕ್ಸರೆಲ್ಲ ಒಬ್ಬರು ಬೆಣ್ಣೆ ಎಲ್ಲ ಮಾಡ್ಕೋತಾರೆ, ನಂಗೆ ಅಷ್ಟು ಕ್ಲೀನ್ ಅನಿಸೋದೇ ಇಲ್ಲ ಅದು. ಕಡಗೋಲೇ ಕ್ಲೀನ್ ಅನಿಸುತ್ತೆ, ಇದರಲ್ಲೇ ಕಡಿರ್ತೀನಿ. ತುಂಬಾ ಕೋಲ್ಡ್ ಇದೆ ಇದು. ಅದಕ್ಕೆ ನಾನು ಏನು ಮಾಡ್ತೀನಿ, ಒಂದು 2 ನಿಮಿಷ ಬಿಸಿ ಮಾಡ್ತೀನಿ ಇದನ್ನು. ಬಿಸಿನೀರು ಹಾಕೋಬೋದು. ಸ್ವಲ್ಪ ಈ ರೀತಿ ಬಿಸಿ ಮಾಡಿಕೊಂಡ್ರೆ ಸಾಕು, ಈಸಿಯಾಗೂ ಬೆಣ್ಣೆ ಬಂದ್ಬಿಡುತ್ತೆ. ಎಲ್ಲ ಹೀಗೆ ಕಟ್ತಾರಲ್ಲ, ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಟ್ರೆ ಮುಗೀತು. ಇದರಿಂದ ನಾನು ಪನ್ನೀರ್ ಕೂಡ ಮಾಡೋದನ್ನು ತೋರಿಸ್ತೀನಿ. ಒಂದು ಸ್ವಲ್ಪ ಕಡಿದ್ರೆ ಎಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ಈಗ ಕ್ಲೀನಾಗೆಲ್ಲ ಬಂದಿದೆ ಇದು ಬೆಣ್ಣೆ. ಈಗ ಇದನ್ನು ತಕ್ಕೊಂಡ್ಬಿಡೋಣ. ಬಿಸಿನೀರಲ್ಲಿ ಕೈ ಎತ್ಕೊಂಡು ತಕ್ಕೊಂಡ್ಬಿಡ್ತೀನಿ, ಕೈ ಗಂಟಲ್ಲ ನೋಡಿ. ನೋಡಿ, ಈಗ ಇಷ್ಟು ಬೆಣ್ಣೆ ಬಂದಿದೆ. ಇದನ್ನು ನಾನು ಕಾಸಿ ತುಪ್ಪ ಮಾಡ್ಕೋತೀನಿ. ಇದರಲ್ಲಿ ನಾನು ಸ್ವಲ್ಪ ಏನು ಮಾಡ್ತೀನಿ, ತಕ್ಕೊಂಡ್ಬಿಡ್ತೀನಿ. ಊಟಕ್ಕೆ ಮತ್ತು ಅಡುಗೆಗೆ ಬೇಕಾಗುತ್ತಂತ ತಕ್ಕೊಂಡ್ಬಿಡ್ತೀನಿ. ಸರಿಯಾಗಿ ಬಿಸಿನೀರು ಇಟ್ಕೊಂಡ್ಬಿಡ್ತೀನಿ, ಇಲ್ಲಾಂದ್ರೆ ಕೈಯೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಜಾಸ್ತಿ ಏನು ಬೆಣ್ಣೆ ಇಟ್ಕೋದಿಲ್ಲ, ಸ್ವಲ್ಪ ಇಟ್ಕೊಂಡ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಪನ್ನೀರ್ ಕೂಡ ಮಾಡೋದನ್ನು ತೋರಿಸ್ಕೊಂಡ್ಬಿಡ್ತೀನಿ. ಬೆಣ್ಣೆ ಮಾಡಿದ್ನಲ್ಲ ಇದೇ ಪಾತ್ರೆಯಲ್ಲಿ, ಇದರಿಂದಲೇ ನಾನು ಪನ್ನೀರ್ ಮಾಡೋದನ್ನು ತೋರಿಸ್ತೀನಿ. ಒಬ್ಬರು ಇದನ್ನೆಲ್ಲ ಮಜ್ಜಿಗೆನ ಯೂಸ್ ಮಾಡಲ್ಲ, ಒಬ್ಬರು ಯೂಸ್ ಮಾಡ್ತಾರೆ. ಅದಕ್ಕೆ ನಾನು ಇದರಿಂದ ಪನ್ನೀರನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ. ಇದನ್ನು ನೀವು ನಾರ್ಮಲಾಗಿ ಹಾಲು ಕಾಸ್ಕೋತಾರಲ್ಲ, ಅದೇ ರೀತಿ ಕಾಸ್ಕೊಂಬಿಡಿ. ಎಲ್ಲ ಸ್ವಲ್ಪ ಕಾಯಲಿದು. ನಾನು ಸ್ವಲ್ಪ ಲೆಮನ್ ಜ್ಯೂಸಲ್ಲಿ ನೀರು ಮಿಕ್ಸ್ ಮಾಡಿ ಹಾಕ್ತೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಯಾವತ್ತೂ ವೇಸ್ಟ್ ಮಾಡಿಲ್ಲ, ಎಷ್ಟಾದರೂ ಬರಲಿ ಅಂತ ನಾನು ಪನ್ನೀರನ್ನೇ ಮಾಡಿರ್ತೀನಿ. ಇದನ್ನು ಈಗ ಸೋಸ್ಕೊಂಡ್ಬಿಡೋಣ. ಸೇಮ್ ನಾವು ಪನ್ನೀರನ್ನ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿಯೇ ಮಾಡೋದು. ಇದನ್ನು ಹಾಲಿಂದ ಮಾಡಿರ್ತೀವಲ್ಲ, ಸೇಮ್, ಏನು ಚೇಂಜ್ ಇಲ್ಲ. ಇಲ್ಲಿ ನಾವು ಮಜ್ಜಿಗೆನ ಕಾಸ್ತೀವಿ, ಇಲ್ಲಿ ಹಾಲು ಕಾಸ್ತೀವಿ, ಅಷ್ಟೇ ಅಷ್ಟೇ ಡಿಫ್ರೆನ್ಸ್. ಈಗ ನಾನು ಇದನ್ನು ಸೋಸ್ಕೊಂಡ್ಬಿಡ್ತೀನಿ. ಇದು ಕಾಟನ್ ಬಟ್ಟೆನೇ, ಕಲರ್ ಏನು ಬಿಡಲ್ಲ ಇದು. ನೀರಿಂದ ನಾನು ನೀಟಾಗಿ ತೊಳ್ಕೊಂಡ್ಬಿಡ್ತೀನಿ. ಲೆಮನ್ ಹಾಕಿರ್ತೀವಲ್ಲ, ಸ್ಮೆಲ್ ಬರಬಾರ್ದು ಅಂತ. ನೋಡಿ, ಇದು ನೀರು ಮಾತ್ರ ಇದೆ. ಈಗ ಇದನ್ನು ಒಂದು 5 ನಿಮಿಷ ಹಿಂಗೆ ಇಟ್ಬಿಡೋಣ. ನೀರೆಲ್ಲ ಸೋಸ್ಲಿದು. ಪ್ಲೇಟ್ ಇಟ್ಟು ಮೇಲೆ ಕಲ್ಲಿಟ್ಬಿಡ್ತೀನಿ. ಇದು ಪನ್ನೀರ್ ರೆಡಿ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಆಲ್ ರೆಡಿ ಆಗಿದೆ. ಸ್ವಲ್ಪ ಒಂದು 5-10 ನಿಮಿಷ ಬಿಡೋಣ. ಈಗ ನಾನು ತುಪ್ಪ ಮಾಡೋದನ್ನು ತೋರಿಸ್ತೀನಿ. ತುಪ್ಪನ ನೀವು ಯಾವತ್ತೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ತುಂಬ ಹೈ ಫ್ಲೇಮೆಲ್ಲ ಇಟ್ಟುಕೊಂಡು ಕಾಸ್ಕೋಬೇಡಿ. ಇದು ಉಕ್ಕಿ ಚೆಲ್ಲಬಾರ್ದು ಅಂದರೆ ಒಂದು ಸ್ಪೂನ್ ಇಟ್ಟಿರ್ತೀನಿ. ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಒಬ್ಬೊಬ್ಬರೇ ರವೆ ಇರುತ್ತಲ್ಲ ಒಳಗಡೆ, ಅದು ನಿಮಗೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ಗೋಲ್ಡನ್ ಕಲರ್ ಕಾಣಿಸ್ತಾ ಇದೆ ಅಲ್ಲ, ಈ ರೀತಿ ಬರಬೇಕದು. ಚೆನ್ನಾಗಿ ಕುದಿರುತ್ತೆ. ಈಗ ಕಾದಿದೆ ಇದು ತುಪ್ಪ. ಕಪ್ಪಗಿರಲ್ಲ, ಕೆಳಗಡೆ ತಳ ಇರುತ್ತೆ, ಕೆಳಗಡೆ ಇರುತ್ತಲ್ಲ ಅದು ಕಪ್ಪಗಿರುತ್ತೆ. ತುಪ್ಪ ಕಂಪ್ಲೀಟಾಗಿ ಚೆನ್ನಾಗಿ ಕಾದಿದೆ ಇದು. ಇನ್ನು ಸ್ವಲ್ಪ ತಣ್ಣಗಾಗಲಿ, ಇದನ್ನು ನಾನು ಸೋಸ್ಕೊಂಡ್ಬಿಡ್ತೀನಿ. ಈಗ ಪನ್ನೀರ್ ಇಟ್ಟಿದ್ದೀವಲ್ಲ, ತಗೊಳ್ಳೋಣ. ಪನ್ನೀರ್ ಕೂಡ ರೆಡಿಯಾಗಿದೆ. ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಈಗ. ಪನ್ನೀರ್ ರೆಡಿಯಾಗಿದೆ. ಇದನ್ನು ನೀವು ಪಾಲಕ್ ಪನ್ನೀರ್, ಪನ್ನೀರ್ ಮಸಾಲ ಏನು ಬೇಕಾದರೂ ಮಾಡ್ಕೋಬೋದು ಪನ್ನೀರ್ ಐಟಮ್ಗಳನ್ನ. ತುಪ್ಪ ಸೋಸ್ಕೊಳ್ಳಿಕ್ಕೆ ನೀವು ಸ್ಟೀಲ್ ಚಾಣಿಗೆನ ಯೂಸ್ ಮಾಡ್ಕೊಂಬಿಡಿ. ರೆಡಿ ಆಯಿತು. ಬೆಣ್ಣೆ ಕೂಡ ರೆಡಿ ಆಯಿತು, ಪನ್ನೀರ್ ಕೂಡ ರೆಡಿಯಾಗಿದೆ.
ನೋಡಿ, ಈಗ ಬೆಣ್ಣೆ, ತುಪ್ಪ ಮತ್ತು ಪನ್ನೀರ್ ರೆಡಿಯಾಗಿದೆ.